ಶ್ರೀ ಪರಂಜ್ಯೋತಿಯವರ ಪವಾಡ ಇದು ಬೆಂಗಳೂರಿನ ದೇವರಾಜು ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನಾನು ಸಣ್ಣ ಪುಟ್ಟ ಕಾಯಿಲೆಗಳಾದ ತಲೆನೋವಿನಿಂದ ಹಿಡಿದು ಮೂತ್ರಪಿಂಡದ ಕಲ್ಲುಗಳು ಮತ್ತು ದೇಹದ ಹಲವಾರು ಭಾಗಗಳಲ್ಲಿ ನೋವುಗಳವರೆಗೆ ಅಸಂಖ್ಯಾತ ಆರೋಗ್ಯ ಸಮಸ್ಯೆಗಳಿಂದ ನರಳುತ್ತಿದ್ದೆ. ನಾನು ರಾತ್ರಿಯಲ್ಲಿ ಸರಿಯಾಗಿ ನಿದ್ರೆ ಮಾಡಲು ಆಗುತ್ತಿರಲಿಲ್ಲ ಹಾಗೂ ಬೆಳಗಿನ ಹೊತ್ತಿನಲ್ಲಿ ನನಗೆ ಮಂಪರು ಉಂಟಾಗುತ್ತಿತ್ತು. ನಾನು ಆರೋಗ್ಯ ದೀಕ್ಷೆಯಲ್ಲಿ ಭಾಗವಹಿಸಿದೆ. ಕೆಲ ದಿನಗಳ ನಂತರ ಸತ್ಯಲೋಕದಲ್ಲಿನ ಪೂಜೆಯ ಸಮಯದಲ್ಲಿ ಒಂದು ಪವಿತ್ರ ಚೀಟಿಯನ್ನು ಎತ್ತಿದಾಗ ಅದು ಒಂದು ವಿಶೇಷ ಮಂತ್ರವನ್ನು ಹೊಂದಿತ್ತು. ಈ ಮಂತ್ರವನ್ನು ನನಗೆ ಇಪ್ಪತ್ತೊಂದು ದಿವಸಗಳ ಕಾಲ ಜಪಿಸಲು ಹೇಳಲಾಯಿತು. ಇದರ ಮೂಲಕ ನನಗೆ Sri Paramjyothi Bhagavati ಭಗವಾನರು ನನ್ನ ಆರೋಗ್ಯವನ್ನು ಸರಿಯಾದ ಔಷಧಿಯೊಂದಿಗೆ ನೋಡಿಕೊಳ್ಳುವುದಾಗಿ ಹೇಳಿದಂತಿತ್ತು. ಕೆಲವು ದಿನಗಳ ನಂತರ ಒಬ್ಬ ಭಕ್ತರು ನನ್ನನ್ನು ಒಂದು ವಿಶೇಷ ಪೂರಕ ಆಹಾರವನ್ನು ಪರಿಚಯಿಸಿದರು. ನಾನು ಆ ಪೂರಕ ಆಹಾರವನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದಂತೆ ಸುಮಾರು ಒಂದೂವರೆ ತಿಂಗಳಲ್ಲಿ ಒಂದೊಂದಾಗಿ ನನ್ನ ಎಲ್ಲ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಮಾಯವಾಗಲು ಪ್ರಾರಂಭವಾಯಿತು. ಒಂದು ವರ್ಷದ ನಂತರ ಇವತ್ತು ನಾನು ಆ ಯಾವುದೇ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿಲ್ಲ. ಶ್ರೀ ಪರಂಜ್ಯೋತಿ ಕಲ್ಕಿ ಪೂರಕ ಆಹಾರದ ರೂಪದಲ್ಲಿ ಸರಿಯಾದ ಔಷಧಿಗೆ ಮಾರ್ಗದರ್ಶನ ನೀಡುವ ಮೂಲಕ ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅಪಾರ ಧನ್ಯವಾದಗಳು.